Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.
ನಮಸ್ಕಾರ ಎಲ್ಲರಿಗೂ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಸಂಚಾರಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಸುನೀಲ್ ಪಾಟೀಲ್, ನಾನು ಹುಬ್ಬಳ್ಳಿಯವನು. ಸಂಚಾರಿ ಅನ್ನುವಂಥ ಹುಳ ಕಡಿಸ್ಕೊಂಡು ದೇಶ ಸುತ್ತಿ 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 ನೋಡ್ತಾ ಇದ್ದೀನಿ. ನಾನಿವಾಗ 25 ದೇಶಗಳನ್ನು ಸುತ್ತಿದ್ದೀನಿ ಹಾಗೂ 25 ರಾಜ್ಯಗಳನ್ನು ನಮ್ಮ ದೇಶದಲ್ಲಿ ನಾನು ನೋಡಿದ್ದೀನಿ. ಈ ಎಪಿಸೋಡಿನಲ್ಲಿ ನನ್ನ ಫೇವ್ರೇಟ್ ಆಗಿರುವಂಥ ಟಾಪಿಕ್ ಸೋಲೋ ಟ್ರಾವೆಲ್. ಸೋಲೋ ಅಂದರೆ ಒಬ್ಬನೇ ಟ್ರಾವೆಲ್ ಮಾಡುವಂಥ ಒಂದು ಟ್ರಾವೆಲ್ ಬಗ್ಗೆ ನಾನು ಮಾತಾಡ್ತೀನಿ. ಆಮೇಲೆ ನಾನು ಯಾವ್ದು ಶುರು ಮಾಡಿದ್ದೆ, ಆಮೇಲೆ ಸೋಲೋ ಟ್ರಾವೆಲ್ ಎದಕ್ಕೆ ಮಾಡಬೇಕು, ಆಮೇಲೆ ಯಾವ ರೀತಿ ಮಾಡಬೇಕು ಅನ್ನೋಂಥದ್ದು ಈ ಎಪಿಸೋಡಿನಲ್ಲಿ ನಾನು ನಿನಗೆ ತಿಳಿಸ್ಕೊಡ್ತೀನಿ. ಬನ್ನಿ. ಸೋಲೋ ಟ್ರಾವೆಲ್ ಅನ್ನೋದು ನಮ್ಮನ್ನು ನಾವು ಹುಡ್ಕೊಳಕ್ಕಾಗಿರಬಹುದು, ಅಥವಾ ಒಂದು ಜಾಗನ ನಾನೊಬ್ಬನೇ ನೋಡಿ ನನ್ನ ಒಂದು ಕಂಫರ್ಟ್ ಝೋನಲ್ಲಿ ಇರಬೇಕು ಅನ್ನೋವಂಥ ಕಾರಣದಿಂದನೂ ನಾವು ಸೋಲೋ ಟ್ರಿಪ್ ಮಾಡಬೇಕು. ಸೋಲೋ ಟ್ರಿಪ್ಪು ನನ್ನ ಟ್ರಾವೆಲ್ ಗುರು ನನಗೆ ಟ್ರಾವೆಲ್ ಮಾಡುವಾಗ ನನಗೊಂದು ಪ್ರಶ್ನೆ ಹೇಳ್ತಾನೆ, ನೀನು ಸೋಲೋ ಟ್ರಾವೆಲ್ ಹೋಗಿದೀಯಾ ಅಂತ ಕೇಳ್ದ. ಇಲ್ಲ, ನಾನೆಲ್ಲ ಫ್ರೆಂಡ್ಸು ಫ್ಯಾಮಿಲಿ ಜೊತೆನೇ ಹೋಗ್ತೀನಿ. ಯಾಕೆ ಹೋಗಲ್ಲ ಸೋಲೋ ಟ್ರಿಪ್ಪು ಅಂತ ಕೇಳ್ದೆ. ಅಂದೆ ಸೋಲೋ ಟ್ರಿಪ್ ಬೇಜಾರಾಗುತ್ತೆ, ಒಬ್ಬನೇ ಏನು ನೋಡಬೇಕು, ಒಬ್ಬನೇ ಏನು ಮಾಡಬೇಕು, ಮಾತಾಡ್ಕೊಂಡು ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದ್ರೆ ನಮ್ಮೂರಲ್ಲಿ ನಾವು ಹಂಗೆ ಎಲ್ಲ ಬಂಡಿ ತೊಗೊಂಡು ಹೋಗೋದು, ಜನ ಎಲ್ಲ ಫುಲ್ ಪಿಕ್ನಿಕ್ ಹೋಗೋದು, ಅದೇ ಮೈಂಡ್ ಸೆಟ್ಟಲ್ಲಿ ಹುಟ್ಟಿ ಬೆಳೆದವನು ನಾನು. ಒಬ್ಬನೇ ಎಲ್ಲೂ ಹೋಗಿಲ್ಲ, ಒಬ್ಬನೇ ಏನೂ ಮಾಡಿಲ್ಲ ಅಂತ. ಅವನು ಹೇಳ್ದ, ನಿನ್ನನ್ನು ನೀನು ಪ್ರೀತಿ ಮಾಡಲಿಲ್ಲ ಅಂದರೆ, ನಿನ್ನ ಕಂಪ್ನಿನ ನೀನು ಎಂಜಾಯ್ ಮಾಡಲಿಲ್ಲ ಅಂದರೆ ಜಗತ್ತೇನು ನೋಡ್ತೀಯ ಗುರು ಅಂತ ಕೇಳ್ದ. ಸೊ ನಾನು ಹೌದಲ್ಲ, ನಾನು ಒಬ್ಬನೇ ಹೋದಾಗ ನನಗಾಗುವಂಥ ಒಂದು ಎಕ್ಸ್ಪೀರಿಯನ್ಸು, ನನಗಾಗಿರುವಂಥ ಒಂದು ಅನುಭವಗಳನ್ನು ನಾನು ನಿಮಗೆ ಹಂಚ್ಕೊಡ್ತೀನಿ. ನನ್ನ ಫಸ್ಟ್ ಸೋಲೋ ಟ್ರಿಪ್ ಬಂದು ಕರ್ನಾಟಕದ ಹೆಮ್ಮೆ, ನಮ್ಮ ವಿಜಯನಗರ ಸಾಮ್ರಾಜ್ಯದ ಊರು ಹಂಪಿ. ಯಾಕಂದರೆ ಹುಬ್ಳಿನವನು, ಹಂಪಿ ಅಲ್ಲೇ 150 ಕಿಲೋಮೀಟ್ರು, ಬಸ್ ಬೇಕಾದಷ್ಟಿತ್ತು. ಆಮೇಲೆ ಬಸ್ ತೊಗೊಂಡು ಹಂಪಿಗೆ ಹೋದೆ. ಒಂದು ಇವಾಗೇನು ಕಲ್ತಿದ್ದೀನಿ ಅಂದರೆ, you start alone but you never end alone ಅಂತ ಹೇಳ್ತಾರೆ ಸೋಲೋ ಟ್ರಿಪ್. ಸೊ ನಾನು ಹಂಪಿಗೆ ಹೋದೆ. ಹಂಪಿಗೆ ಹೋದ್ಮೇಲೆ ಸೊ ಆ ಜಾಗಗಳನ್ನು ನೋಡಿದೆ. ಆವಾಗ ನನಗನ್ನಿಸ್ತು, ಹೌದಲ್ಲಪ್ಪ, ನಾನು ಒಬ್ಬನೇ ಕೂತು ಬೆಟ್ಟದ ಮೇಲೆ ಕೂತು ಸನ್ರೈಸ್ ನೋಡುವಾಗ, ಸನ್ಸೆಟ್ ನೋಡುವಾಗ ಏನೇನೋ ಒಂದು ವಿಚಾರಗಳು ಬರುತ್ತೆ, ಏನೇನೋ ನಿನ್ನ ತಪ್ಪುಗಳು ಅಥವಾ ನಿನ್ನ ಮಾಡಿರುವಂಥ ಒಳ್ಳೆತನಗಳು ಎಲ್ಲ ನಿನಗೆ ಅದು ನಿನ್ನ ಕಣ್ಮುಂದೆ ಬರುತ್ತೆ. ಇದು ನೀವು ಟ್ರಾವೆಲ್ ಮಾಡುವಾಗ ನಿಮ್ಮ ಜೊತೆ ಯಾರಾದರೂ ಇದ್ದಾಗ ಈ ಇಮೋಷನ್ಸ್ ಹೊರಗಡೆ ಬರಲ್ಲ. ಸೊ ಆತಕ್ಕಾಗಿ ನನಗೆ ಟ್ರಾವೆಲಲ್ಲಿ ಸೋಲೋ ಟ್ರಿಪ್ ಇವಾಗೂ ಮಾಡ್ತೀನಿ. ವೈಫ್ ಆಗಿರಲಿ, ಪೇರೆಂಟ್ಸ್ ಆಗಿರಲಿ, ಅವ್ರ ಜೊತೆನೂ ಹೋಗ್ತೀನಿ. ಬಟ್ ಒಂದು ಸತಿ ಸೋಲೋ ಟ್ರಾವೆಲ್ ಎವ್ರಿ ಇಯರ್ ನಾನು ಮಾಡೇ ಮಾಡ್ತೀನಿ. ಆಮೇಲೆ ಯಾಕೆ ಮಾಡಬೇಕು ಸೋಲೋ ಟ್ರಿಪ್ಪು, ನನಗೆ ಇಷ್ಟ ಇಲ್ಲ ಗುರು, ಯಾಕೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ವೈ, ಯಾಕೆ ನನಗೆ ಇಷ್ಟ ಇಲ್ಲ ಗುರು? ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, you are the creator of yourself ಅಂತ ಹೇಳಿ. ನೀನು ನಿಮ್ಮ ಜೊತೆನೂ ಸುಳ್ಳು ಹೇಳೋಕ್ಕಾಗಲ್ಲ, ನಿನ್ನ ಬಗ್ಗೆ ನಿನ್ನಕ್ಕಿಂತ ಬೇರೆ ಯಾರಿಗೂ ಗುರ್ತಿರಲ್ಲ. ಸೊ ಆ ಒಂದು ಸೆಲ್ಫ್ ರಿಯಲೈಸೇಷನ್, ಆ ಒಂದು ಸೆಲ್ಫ್ ಕಮಿಟ್ಮೆಂಟ್, ಆ ಒಂದು ಗೋಲ್ ಸೆಟ್ಟಿಂಗ್, ಆ ರೀತಿ ನಾನು ಸೋಲೋ ಟ್ರಿಪ್ನ ನೋಡ್ತೀನಿ. ಯಾಕಂದರೆ ನನ್ನ ವೈಫ್ಗೆ, ನನ್ನ ತಾಯಿಗೆ ನಾನನ್ನುವಂಥದ್ದೊಂದು ಅವ್ರಿಗೊಂದು ಇಮೇಜ್ ಇರುತ್ತೆ, ಬಟ್ ನಾನು ಏನು ಅನ್ನೋದು ನನಗೆ ಜಾಸ್ತಿ ಗುರುತಿರುತ್ತೆ. ಸೊ ಈ ಥರ ಸೋಲೋ ಟ್ರಿಪ್ ಮಾಡುವಾಗ ನಿಮ್ಮ ಬಜೆಟ್ ಹಾಗೂ ನಿಮ್ಮ ಟೈಮ್ನ ನೀವು ಮ್ಯಾನೇಜ್ ಮಾಡಿಕೊಂಡು ಎರಡೇ ಎರಡು ದಿನ ಒಂದು ವೀಕೆಂಡ್ ಹೋಗಿ ಬನ್ನಿ, ಒಂದು ಲಾಂಗ್ ಟ್ರಿಪ್ ತೊಗೊಳ್ಳಿ. ನಾನು ಸೋಲೋ ಟ್ರಿಪ್ಪು ಲಾಂಗೆಸ್ಟ್ ಬಂದು 15 ಡೇಸ್ ಮಾಡಿದ್ದೀನಿ, 2 ಡೇಸು ಮಾಡಿದ್ದೀನಿ, 1 ಡೇನೂ ಮಾಡಿದ್ದೀನಿ. Because ನಾನು ಸೋಲೋ ಟ್ರಿಪ್ಪನ್ನು ನೋಡೋದು ಒಂದು ಸೆಲ್ಫ್ ರಿಯಲೈಸೇಷನ್ ಅನ್ನುವಂಥ ಮೋಡಲ್ಲಿ ನೋಡ್ತೀನಿ. ಆಮೇಲೆ ಆ ಸೋಲೋ ಟ್ರಿಪ್ಪಲ್ಲಿ ನಂದು ಏನು ಎಕ್ಸ್ಪೀರಿಯನ್ಸ್ ಅಂದರೆ, ನಾನು ಮದುವೆ ಆಗಿರೋ ಹುಡುಗಿನ ಸಹ ನಾನು ಸೋಲೋ ಟ್ರಿಪ್ಪಲ್ಲೇ ಮೀಟ್ ಆಗಿದ್ದು. You start solo but you never end solo ಅಂತ ಹೇಳ್ತಾರೆ. ಅಂದರೆ ಆ 2 ದಿನದ ಟ್ರಿಪ್ಪಲ್ಲಿ ಮೀಟ್ ಆಗಿರುವಂಥ ಜನ, ಮಾತಾಡಿರುವಂಥ ಮಾತುಗಳು, ಆಮೇಲೆ ನೋಡಿರುವಂಥ ಆ ಏನು ಪ್ಲೇಸಸ್ ಇರುತ್ತೆ, ಒಂದು ಮೆಮರಿ ಆಗಿರುತ್ತೆ. ಸೊ ಅದು ಸ್ಟಾರ್ಟ್ ಮಾಡುವಾಗ ಒಬ್ಬಂಟಿ. ಇವಾಗ ನಮ್ಮ ಜೀವನದಲ್ಲಿನೂ ನಾವು ಹುಟ್ಟಿರೋದು ಒಬ್ಬರೇ, ಹೋಗೋದು ಒಬ್ಬರೇ, ಬಟ್ ಮಿಡ್ಡಲ್ಲಿ ಏನು ಜನ ಸೇರ್ತಾರೆ, ಜನದ ಜೊತೆ ನಮ್ಮ ಪರಿಚಯ ಆಗುತ್ತೆ. ಅದೇ ರೀತಿ ಈ ಸೋಲೋ ಟ್ರಿಪ್, ನೀವು ಹೋಗೋದು ಫಸ್ಟ್ ಒಬ್ಬರೇ, ಬಟ್ ಅದರಲ್ಲಿ ಆಗುವಂಥ ಮೆಮರೀಸ್, ಮೀಟ್ ಆಗಿರುವಂಥ ಫ್ರೆಂಡ್ಸು, ಅದು ಒಂದು ನಿಮಗೆ ಟ್ರಿಪ್ ಆಗುತ್ತೆ, ಅದೊಂದು ಒಂದು ಮೆಮರಿ ಆಗುತ್ತೆ. ಸೊ ಖಂಡಿತ ಸೋಲೋ ಟ್ರಿಪ್ ಮಾಡಬೇಕು. ಆಮೇಲೆ ಎಲ್ಲಿ ಮಾಡ್ಬೇಕು? ಹೌದಪ್ಪ, ಸೋಲೋ ಟ್ರಿಪ್ ಒಬ್ಬನೇ ಹೋಗ್ತೀನಿ, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ, ಹಾಕೊಂಡು ಹೋಗ್ತೀನಿ, ಬಟ್ ಎಲ್ಲಿ ಹೋಗ್ಬೇಕು? ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಇಷ್ಟವಾಗಿರುವಂಥ ಜಾಗಗಳು ಅಂದರೆ ನಿಮಗೆ ಬೆಟ್ಟಗಳು ಇಷ್ಟ ಆಗತ್ತಾ, ನೀರು ಇಷ್ಟ ಆಗತ್ತಾ, ಅಥವಾ ನಿಮಗೆ ಒಂದು ಅಂದರೆ ಯೂಶ್ವಲಿ ಏನು ಹೇಳ್ತಾರೆ, are you a mountain person, are you a ocean person ಅಂತ ಕೇಳ್ತಾರೆ. ಅಂದರೆ ನಿಮಗೆ ಗುಡ್ಡ ಬೆಟ್ಟಗಳು ಇಷ್ಟ ಆಗತ್ತಾ ಅಥವಾ ನಿಮಗೆ ನೀರನ್ನುವಂಥ ಇಷ್ಟ ಆಗತ್ತಾ, ಆ ರೀತಿಯಿಂದ ನೀವು ಅದನ್ನು ಪ್ಲ್ಯಾನ್ ಮಾಡ್ಬೋದು. ಇವಾಗ ನಾನೊಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಾವೆಲ್ಲ ಬೆಂಗಳೂರಲ್ಲಿದ್ದೀವಿ. ನಮ್ಮ ಸೋಲೋ ಟ್ರಿಪ್ ಯಾವ ರೀತಿ ಮಾಡ್ಕೋಬೋದು, ಚಿಕ್ಕ ಒಂದು 2 ದಿನದ ಮಾಡ್ಕೋಬೋದು ಅಂದರೆ, ನೀವು ಹಂಪಿಗೆ ಹೋಗಿ, ಮೈಸೂರಿಗೆ ಹೋಗಿ, ಆಮೇಲೆ ಕೊಯಂಬತ್ತೂರ್ಗೆ ಹೋಗಿ, ಕೇರಳಗೆ ಹೋಗಿ, ಆಮೇಲೆ ಪಾಂಡಿಚೇರಿಗೆ ಹೋಗಿ, ಕೆಲವು ಚಿಕ್ಕ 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 ಜಾಗಗಳನ್ನು ನೀವು ಹೋಗಿ ಆ ಜರ್ನಿನ ಎಂಜಾಯ್ ಮಾಡೋದೇ ಸೋಲೋ ಟ್ರಿಪ್. ನೀವು ಏನು ಜಾಗ ನೋಡ್ತೀರೋ ಇಲ್ವೋ, ಆ ಪ್ಲೇಸಲ್ಲಿ ನೀವು ಇರ್ತೀರೋ ಇಲ್ವೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಜೊತೆ ನೀವು ಇದ್ದೀರಾ ಆ ಜರ್ನಿಯಲ್ಲಿ, ನಿಮ್ಮ ಕಂಪನಿ ನೀವು ಇಷ್ಟಪಡ್ತಾ ಇದ್ದೀರಾ, ಅದು ಮೇನ್ ಇಂಪಾರ್ಟೆಂಟ್ ಬಂದಿರೋದು. ಆಮೇಲೆ ಇಂಟರ್ನ್ಯಾಷನಲ್ ಸೋಲೋ ಟ್ರಿಪ್ ನಾನು ಕೆಲವೊಂದು ಮಾಡಿದ್ದೀನಿ, ನ್ಯಾಷನಲ್ಲು ಮಾಡಿದ್ದೀನಿ. ಅಂದರೆ ಸ್ಪಿತಿ ವ್ಯಾಲಿಗೆ ಹೋಗಿದ್ದೀನಿ, ಹಿಮಾಲಯನ್ಸ್ಗೆ ಹೋಗಿದ್ದೀನಿ, ಆಮೇಲೆ ಹಲವಾರು ಪ್ಲೇಸ್ಗಳನ್ನು ನಾನು ಹೋಗಿದ್ದೀನಿ. ಅಲ್ಲಿ ಯಾತಕ್ಕೆ ಹೋಗಬೇಕು ಅಂತಂದರೆ ಸ್ವಲ್ಪ ಗಾಳಿ ನೀರು ಚೇಂಜ್ ಆದರೆ ಮನುಷ್ಯ ಬೆಟರ್ ಆಗ್ತಾನೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಸ್ವಲ್ಪ ಗಾಳಿ ನೀರು ಚೇಂಜ್ ಮಾಡಿ ಆಮೇಲೆ ನೋಡಿ ಹೆಂಗೆ ಆರಾಮಾಕ್ಕಿ ಅಂತ ಹೇಳಿ. ಸೊ ಸ್ವಲ್ಪ ಗಾಳಿ ನೀರು ಚೇಂಜ್ ಮಾಡೋಕ್ಕೆ ಬೇರೆ ದೇಶಕ್ಕೆ ಹೋಗ್ತೇನೆ. ನಾನು ಲಾಂಗೆಸ್ಟ್ ಮಾಡಿದ್ದು 15 days Thailand. ಎಲ್ಲರೂ ಅನ್ಕೊಂತಾರೆ ಥೈಲ್ಯಾಂಡ್ ಅಂದರೆ ಅಂತೇಳಿ, ಅದಕ್ಕಲ್ಲ. ಥೈಲ್ಯಾಂಡ್ ಅನ್ನೋ ಅಂತ ಒಂದು ಫಸ್ಟ್ ಟೈಮ್ ಹೋದಾಗ ಎಲ್ಲರೂ ಓ ನಂಗೆ ಗುರ್ತು ಗುರು, ಎದಕ್ಕೆ ಹೋಗ್ತಾ ಇದೆಯಾ ಅಂತ ಹೇಳಿದ್ರು. ಬಟ್ ಆ ಜಾಗಗಳ ಬಿಟ್ಟು ನಾನು ನೋಡಿರುವಂಥ ಥೈಲ್ಯಾಂಡು, ನಾನು ಅನುಭವಿಸಿರುವಂಥ ಎಕ್ಸ್ಪೀರಿಯನ್ಸು, ಆ ಜಾಗಗಳನ್ನು ಯೋಚನೆ ಮಾಡಿದ್ರೆ ಆ ಎನರ್ಜಿ ಏನು ನನಗೆ ಸಿಕ್ತಲ್ಲ, that is immense. ಆ ಎಕ್ಸ್ಪೀರಿಯನ್ಸ್ ಏನು ಸಿಕ್ತು, ಆ ಸ್ಟೋರೀಸ್ ಏನು ಸಿಕ್ತು, ಅದರ ಸಲುವಾಗಿ ನಾನು ಹೋಗ್ತೀನಿ ಸೋಲೋ ಟ್ರಿಪ್ಗೆ. ಆ ಸೋಲೋ ಟ್ರಿಪ್ ಅನ್ನುವಂಥದ್ದು ನನ್ಗೆ ಯಾವ ರೀತಿ ಆಗಿದೆ, ಅಥವಾ ನಾನು ಎಲ್ಲರಿಗೂ, ನನ್ನ ವೈಫು ಸೋಲೋ ಟ್ರಿಪ್ ಹೋಗ್ತಾಳೆ, ನಾನು ಹೋಗ್ತೀನಿ, ಎಲ್ಲರಿಗೂ ನಾನು ರೆಕಮೆಂಡ್ ಎದಕ್ಕೆ ಮಾಡ್ತೀನಿ ಅಂದರೆ, ನಿಮ್ಮ ಜೊತೆ ಸ್ವಾಮಿ ವಿವೇಕಾನಂದ ಹೇಳಿದಾಗ ಒಂದು 15 ನಿಮಿಷ ನಿಮ್ಮ ಜೊತೆ ಸ್ಪೆಂಡ್ ಮಾಡಿ ಅಂತ ಹೇಳ್ತಾರೆ ಅವರು. ನಮಗೆ ಈ ಶೆಡ್ಯೂಲಲ್ಲಿ, ಈ ಒಂದು ಜಂಜಾಟದಲ್ಲಿ 15 ನಿಮಿಷ ಯಾಕೆ 15 ಸೆಕೆಂಡ್ ನಮ್ಮ ಜೊತೆ ನಾವು ಏನಪ್ಪ ಆರಾಮದಿ ಅನ್ನೋ ಕೇಳುವಂಥ ಪುರ್ಸೊತ್ತು ಇಲ್ಲ ನಮ್ಮ ಹತ್ರ. ಸೊ ಅದಕ್ಕೆ ಈ ತಿಂಗ್ಳಿಗೆ ಒಂದು ಸತಿನೋ ವರ್ಷಕ್ಕೆ 2 ಸತಿನೋ ನೀವು ಈ ಥರ ಸೋಲೋ ಟ್ರಿಪ್ ಮಾಡಿದಾಗ you will be a better person. ಒಂದು ಟ್ರಾವೆಲ್ ಹೋಗಿ ಬಂದಾಗ ಹೌದಪ್ಪ ನನ್ನ ಕೋಪದಿಂದ ಜನನ ಕಳ್ಕೊತೀನಿ, ಸೊ ಕೋಪ ಮಾಡ್ಕೋಬಾರ್ದು, ನಾನು ಈ ತಪ್ಪಿಂದ ಇದನ್ನು ಮಾಡ್ಕೊಂಡಿದ್ದೀನಿ, ನಿಮಗೆ ನೀವು ಒಂದು ಬೆಟರ್ ವರ್ಷನ್ ಆಗಿ ಬರ್ತೀರಾ. ಸೊ ಅದಕ್ಕಾಗಿ ಸೋಲೋ ಟ್ರಿಪ್ಪನ್ನು ಮಾಡಿ. ಸೊ ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಸೋಲೋ ಟ್ರಿಪ್ನ ನೋಡಿ. 2 ದಿನ ಹೋಗ್ತಾ ಇದ್ರಾ, ಒಂದು ಚಿಕ್ಕ ಬ್ಯಾಗ್ ತೊಗೊಳ್ಳಿ, 4 ಬಟ್ಟೆ ಹಾಕ್ಕೊಳ್ಳಿ, ಹೋಗಿ. ಇನ್ನೊಂದು ಐಡಿಯಾ ಕೊಡ್ತೀನಿ, ನನಗೆ ನೆನಪು ಗುರ್ತಾಗ್ತಾ ಇಲ್ಲ ಯಾವ ಜಾಗಕ್ಕೆ ಹೋಗಬೇಕು ಅಂತ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಯಾವ ಬಸ್ ಸಿಗುತ್ತೆ ಹತ್ತಿ, ಎಲ್ಲಿ ಲಾಸ್ಟಿಗೆ ಸ್ಟಾಪ್ ಮಾಡುತ್ತೆ ಅದೇ ನಿಮ್ಮ ಜರ್ನಿ. ಆ ಜರ್ನಿನಲ್ಲಿ ನೀವೇನು ಕೂತ್ಕೊಂಡು ವಿಚಾರಗಳು, ಆ ಜರ್ನಿನಲ್ಲಿ ಮೀಟ್ ಆಗೋ ಜನ, ಅವ್ರ ಜೊತೆ ಮಾತಾಡಿದಾಗ ಅದೇ ಒಂದು ಪ್ಲ್ಯಾನು. ಟ್ರೈನ್ ಹತ್ತಿ ಲಾಸ್ಟ್ ಸ್ಟಾಪಿಗೆ ಇಳಿರಿ, ಮತ್ತೆ ವಾಪಸ್ ಬನ್ನಿ. ಸೊ ಏನಂತಂದರೆ ನಿಮ್ಗೆ ಇದೇ ಜಾಗಕ್ಕೆ ಹೋಗಬೇಕು ಅನ್ನೋದಿಲ್ಲ ಸೋಲೋ ಟ್ರಿಪ್ಪಲ್ಲಿ. ಆ ಜರ್ನಿ ಏನಿರುತ್ತೆ, ಆ ಪಯಣ ಏನಿರುತ್ತೆ, ಆ ಏನೊಂದು ನೀವು ಸಾಕ್ತೀರಾ ಅದೇ ಒಂದು ಸೋಲೋ ಟ್ರಿಪ್. ನಾನು ತುಂಬ ಮಾಡಿದ್ದೀನಿ ಆ ರೀತಿ. ಬಸ್ ಹತ್ತೋದು, ಲಾಸ್ಟ್ ಸ್ಟಾಪಿಗೆ ಇಳಿಯೋದು, ಯಾವುದೋ ಒಂದು ಹಳ್ಳಿ ಸಿಗುತ್ತೆ, ಯಾವುದೋ ಒಂದು ತಾತನ ಜೊತೆ ಮಾತಾಡ್ತೀನಿ. ಆಮೇಲೆ ಟ್ರಾವೆಲ್ ಮಾಡುವಾಗ ಪ್ಲೀಸ್ ಬಿ ಓಪನ್. ಏ ನಾನೊಬ್ಬನೇ ನಾನೊಬ್ಬನೇ ಅನ್ನೋದಕ್ಕಿಂತ ಒಂದು 4 ಜನ ಜೊತೆ ಮಾತಾಡಿ. ಎಂತೆಂಥ ಜನ ನಾನು ಸೋಲೋ ಟ್ರಿಪ್ಪಲ್ಲಿ ಮೀಟ್ ಆಗಿದ್ದೀನಿ ಅಂದರೆ, ಆ ತಾತ ಜನರಲ್ ಬೋಗಿಯಲ್ಲಿ ಕೂತಿದ್ದಾನೆ, ಬಟ್ ಅವನ ಹತ್ರ 150 ಎಕರೆ ತೋಟ ಇತ್ತಂತೆ.
ಅವನ ನೆಟ್ವರ್ತ್ ನೋಡಿದ್ರೆ ಅವನು ಹೋಗ್ತಾ ಇರೋ ಜಾಗ, ಕೂತ್ಕೊಂಡಿರೋ ಪೊಸಿಷನಿಂದ ನಾವು ತುಂಬಾ ಬೇಗ ಜಡ್ಜ್ ಮಾಡಿಬಿಡ್ತೀವಿ. ಬಟ್ 150 ಎಕರೆ ಇರುವಂಥ ಮಾಲಿಗ ನನ್ನ ಪಕ್ಕಕ್ಕೆ ಜನರಲ್ ಬೋಗಿಯಲ್ಲಿ ಕೂತಿದ್ದ. ಅವನು ಹೇಳಿರುವಂಥ ಸ್ಟೋರಿಗಳು, ಅವನು ಹೇಳಿರುವಂಥ ಎಕ್ಸ್ಪೀರಿಯನ್ಸ್ಗಳು ನಿಮಗೆಲ್ಲೂ ಸಿಗಲ್ಲ. ಸೊ ಆ ಎಕ್ಸ್ಪೀರಿಯನ್ಸು, ಆ ಕಿಕ್ಗೆ, ಆ ಒಂದು ಎಂಜಾಯ್ಮೆಂಟ್ಗೆ, ಆ ಒಂದು ಸೆಲ್ಫ್ ರಿಯಲೈಸೇಷನ್ಗೆ ಸೋಲೋ ಟ್ರಾವೆಲ್ ಮಾಡಬೇಕು. ನಿಮಗೇನಾದರೂ ಸೋಲೋ ಟ್ರಾವೆಲ್ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿಗಳು ಅಥವಾ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಇದೇ ರೀತಿ ನೋಡ್ತಾ ಇರಿ ಸಂಚಾರಿ ಕಾರ್ಯಕ್ರಮ. ನಮಸ್ಕಾರ.
Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.